ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ನಾವು ತೆಂಗಿನಕಾಯಿ ಯೂಸ್ ಮಾಡಿದಾದಮೇಲೆ ತೆಂಗಿನ ಚಿಪ್ಪನ್ನ ನಾವು ಮನೆಯಲ್ಲಿ ಇಟ್ಕೊಳ್ಳೋದಿಲ್ಲ, ಕಸಕ್ಕೆ ಹಾಕ್ಬಿಡ್ತೀವಿ, ಇಲ್ಲ ವೇಸ್ಟ್ ಮಾಡಿ ಹೊರಗಡೆ ಬಿಸಾಕ್ತೀವಿ. ಅದ್ರ ಬದಲಿಗೆ ನಾವು ಅದನ್ನು ಯಾವ ರೀತಿ ರೀಯೂಸ್ ಮಾಡ್ಬೋದು, ಅದರಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ನಾನು ಮೊದಲನೇದಾಗಿ ಇಲ್ಲಿ ಎರಡು ತೆಂಗಿನ ಚಿಪ್ಪನ್ನು ಸುಟ್ಕೊತಾ ಇದ್ದೀನಿ. ನಾನು ಸ್ಟವ್ ಮೇಲೆ ನೋಡಿ ಈ ರೀತಿಯಾಗಿ ಎರಡು ಚೆನ್ನಾಗಿ ಸುಟ್ಟು ಅದು ಚಾರ್ಕೋಲ್ ರೀತಿ ಬರೋವರೆಗೂ ನೀಟಾಗಿ ಸುಟ್ಕೊಬೇಕು. ಈ ರೀತಿಯಾಗಿ ನೋಡಿ ನಮಗೆ ಪೀಸಸ್ ಆಗಿ ಸಿಗುತ್ತೆ ನಾವು ಸುಟ್ಟಿದ್ದಾದಮೇಲೆ. ಇದರಿಂದ ಹಲವಾರು ಪ್ರಯೋಜನ ಇರೋದ್ರಿಂದ ಯಾರೂ ಕೂಡ ಇನ್ನು ಮುಂದೆ ವೇಸ್ಟ್ ಮಾಡಬೇಡಿ ತೆಂಗಿನಕಾಯಿ ಚಿಪ್ಪನ್ನ. ನೋಡಿ ಈ ರೀತಿ ನಾನು ಫಸ್ಟು ಮಿಕ್ಸಿ ಮಾಡ್ಕೊಂಬಿಡ್ತೀನಿ. ಮಿಕ್ಸಿ ಮಾಡಿಕೊಂಡು ಅದು ಫುಲ್ಲು ನೈಸಾಗಿ ನುಣ್ಣಗೆ ರುಬ್ಕೊಂಬರಬೇಕು. ನೋಡಿ ಈ ರೀತಿಯಾಗಿ ಬಂದಿದೆ, ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇಷ್ಟು ನೈಸ್ ಆದರೆ ಸಾಕು. ಇದನ್ನು ನಾವು ಜಲ್ಡಿ ಏನು ಮಾಡೋದು ಬೇಡ. ಆಗ ಈ ಪೌಡ್ರಿಂದ ನಾವು ಎಷ್ಟು ಬೆನಿಫಿಟ್ ಇದೆ, ನಾವು ಏನೆಲ್ಲ ಮಾಡ್ಬೋದು ಈ ಪೌಡ್ರಿಂದ, ಚಾರ್ಕೋಲಿಂದ ಅಂತ ಹೇಳ್ಬಿಟ್ಟು ನಾನು ಒಂದೊಂದೇ ಒನ್ ಬೈ ಒನ್ ತಿಳಿಸ್ಕೊಡ್ತೀನಿ ನೋಡಿ. ನೋಡಿ ಇದನ್ನು ಇವಾಗ ಸೈಡಿಗೆ ಇಟ್ಕೊಳ್ಳೋಣ. ನಾನು ಇಲ್ಲಿ ಒಂದು ಹೊಸ ಬೌಲ್ ತೊಗೊಂಡಿದ್ದೀನಿ ಸಪ್ರೇಟಾಗಿ. ಈ ಬೌಲಿಗೆ ಇವಾಗ ಒಂದು ಸ್ಪೂನ್ ಆಗೋಷ್ಟು ನಾನು ಚಾರ್ಕೋಲ್ ಪೌಡರ್ ತೊಗೊಂಡಿದ್ದೀನಿ. ಇದಕ್ಕೆ ಇವಾಗ ಒಂದು ಸ್ಪೂನ್ಗಿನ್ನ ಸ್ವಲ್ಪ ಕಡಿಮೆ ನಾನು ಸಾಲ್ಟ್ ತೊಗೊಂಡಿದ್ದೀನಿ ಇಲ್ಲಿ, ಪುಡಿ ಉಪ್ಪು. ಇದಕ್ಕೆ ನಾವು ಸ್ವಲ್ಪ ಪೇಸ್ಟ್ ಹಾಕ್ಕೊಳ್ಳೋಣ, ಟೂತ್ ಪೇಸ್ಟ್ ಹಾಕ್ಕೊಳ್ಳೋಣ. ನೋಡಿ ಇಷ್ಟು ಸಾಕು, ಸ್ವಲ್ಪ ಟೂತ್ ಪೇಸ್ಟ್ ಹಾಕ್ಕೊಂಡು ಇವಾಗ ಇದು ಮೂರನ್ನು ಚೆನ್ನಾಗಿ ಇವಾಗ ನಾವು ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ಈ ಪುಡಿನ ನೀವು ಸ್ವಲ್ಪ ಜಾಸ್ತಿ ಮಾಡಿ ಕೂಡ ಇಟ್ಕೊಬೋದು, ಇಲ್ಲ ಅವತ್ತಿಗೆ ನಾವು ಬ್ರಷ್ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡಿಕೊಂಡ್ರೂ ಸಾಕು. ಇದನ್ನು ಮಿಕ್ಸ್ ಮಾಡಿರೋದನ್ನು ನಾವು ಬ್ರಷ್ ಮಾಡೋದ್ರಿಂದ ನಮಗೆ ಒಸಡಿನಲ್ಲಿ ಏನಾದರೂ ಬ್ಲಡ್ ಬರ್ತಿದೆ ಅಂತ ಹೇಳಿದ್ರೆ, ಒಸಡು ಪೇಯ್ನ್ ಇದೆ, ನಮಗೆ ಒಸಡು ಊತ ಆಗಿದೆ, ಏನು ತಣ್ಣೀರು ಕುಡಿಯೋಕ್ಕಾಗ್ತಿಲ್ಲ, ಈ ಥರ ಎಲ್ಲ ನಮಗೆ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರೆ ಇದರಿಂದ ನೀವು ಕಂಟಿನ್ಯೂಸ್ ಆಗಿ ನೀವು ಒನ್ ವೀಕು ಟೂ ವೀಕ್ವರೆಗೂ ನೀವು ಬ್ರಷ್ ಮಾಡಿ ನೋಡಿ, ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ ನಿಮಗೆ. ಮತ್ತು ಹಲ್ಲು ಕೂಡ ಅಷ್ಟೇ ಹಳದಿ ಕಲರ್ ಏನಾದರೂ ಇತ್ತು ಅಂತ ಹೇಳಿದ್ರೆ ಪಳ ಪಳ ಹಾಗೂ ವೈಟ್ ಹಲ್ಲು ಕೂಡ ಆಗುತ್ತೆ ನಿಮಗೆ. ಇನ್ನು ಒಂದು ಟಿಪ್ಸ್ ಏನಪ್ಪ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಮತ್ತೆ ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಇವಾಗ ನಾನು ಒಂದು ಟೂ ಟೇಬಲ್ ಸ್ಪೂನ್ ಆಗುವಷ್ಟು ಚಾರ್ಕೋಲ್ ಪೌಡರ್ ತೊಗೊಂಡಿದ್ದೀನಿ. ಇದಕ್ಕೆ ನಾನಿವಾಗ ಒಂದು ಸ್ಪೂನ್ ಒಂದೆರಡು ಸ್ಪೂನ್ ಆಗೋಷ್ಟು ಮೊಸರನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಇಲ್ಲಿ ನೋಡಿ ನಿಂಬೆ ಹಣ್ಣಿನ ರಸ ಹಾಕ್ಕೊಳ್ಳೋಣ. ಸ್ವಲ್ಪ ಒಂದು ಜ್ಯೂಸ್, ಫುಲ್ಲು ಬೇಡ, ನಮಗೆ ನೋಡಿಕೊಂಡು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಬೋದು. ಇದನ್ನು ಇವಾಗ ಮೂರನ್ನು ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಬೇಕು. ಇದ್ರನ್ನ ಏನು ಮಾಡಬೇಕಪ್ಪ ಇವಾಗ ಅಂತ ಹೇಳಿದ್ರೆ, ನಮ್ಮ ಮುಖದಲ್ಲಿ ಡಾರ್ಕ್ಸ್ ಕಲೆಗಳಿರ್ತವೆ ಅಥವಾ ಮಡವೆ ಇರುತ್ತೆ, ಅಥವಾ ನಮಗೆ ಅಷ್ಟು ನೀಟಾಗಿ ಮುಖ ಇದಿರಲ್ಲ, ಪಿಂಪಲ್ಸ್ ಎಲ್ಲ ಆಗಿರುತ್ತೆ. ಆ ಟೈಮಲ್ಲಿ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ನೋಡಿ ಇದನ್ನು ಈ ಥರ ನೀಟಾಗಿ ಬ್ಲೈಂಡ್ ಮಾಡಿಬಿಟ್ಟು ನೀವು ಸ್ಕ್ರಬ್ ಥರ ಯೂಸ್ ಮಾಡಬೇಕು. ಇದು ನಿಮಗೆ ನೀಟಾಗಿ ಒಳ್ಳೆ ಸ್ಕ್ರಬ್ ಆಗುತ್ತೆ. ನಿಮಗೆ ಸ್ವಲ್ಪ ನಿಮಗೆ ಚಾರ್ಕೋಲ್ ಪೌಡರು ತರಿ ತರಿಯಾಗಿ ಇರಬೇಕು. ಆ ಥರ ಇತ್ತು ಅಂತ ಹೇಳಿದಾಗ ನೀವು ನೀಟಾಗಿ ಸ್ಕ್ರಬ್ ಮಾಡೋದಕ್ಕೆ ಬರುತ್ತೆ. ನೀವು ತುಂಬ ನೈಸಾಗಿ ಮಾಡಿದ್ರಿ ಅಂತ ಹೇಳಿದ್ರೆ ಅದು ನೀವು ಫೇಸ್ ಪ್ಯಾಕ್ ಥರ ಯೂಸ್ ಮಾಡ್ಕೊಬೋದಾಗುತ್ತೆ. ನೀವು ಸ್ಕ್ರಬ್ ಮಾಡ್ಕೊಳ್ಳೋದೇ ಬೆಸ್ಟ್ ಅಂತ ಅನಿಸುತ್ತೆ ಫಸ್ಟ್ ಟೈಮು. ಇದು ನಾವು ವಾರಕ್ಕೊಂದ್ಸಲ ನೀವು ಮಾಡ್ತಾ ಬನ್ನಿ, ನಿಮ್ಮ ಮುಖದಲ್ಲಿ ಒಂದು ಪಿಂಪಲ್ಸ್ ಕೂಡ ಉಳಿಯೋದಿಲ್ಲ. ಹಾಗೆ ತುಂಬ ಗ್ಲೋಗೂ ಬರುತ್ತೆ ನಿಮಗೆ, ತುಂಬ ನೈಸಾಗಿ ನಿಮಗೆ ಫೇಸ್ ತುಂಬ ಚೆನ್ನಾಗಾಗುತ್ತೆ. ಈ ರೀತಿ ನೀವು ವಾರಕ್ಕೊಮ್ಮೆ ಆದ್ರೂ ಮಾಡ್ಕೊಳ್ಳೋದ್ರಿಂದ ನಿಮಗೆ ಡಿಫ್ರೆನ್ಸ್ನ ನೀವು ಕಾಣ್ಬೋದು. ಇವಾಗ ನೆಕ್ಸ್ಟು ಟಿಪ್ಸ್ ಯಾವುದಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಟಿಶ್ಯೂ ಪೇಪರ್ ತೊಗೊಂಡಿದ್ದೀನಿ. ಟಿಶ್ಯೂ ಪೇಪರ್ಗೆ ಇವಾಗ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಚಾರ್ಕೋಲ್ ಪೌಡರ್ ತೊಗೊಂಡಿದ್ದೀನಿ. ಈ ಪೌಡರ್ನ ಇವಾಗ ನೋಡಿ ಈ ರೀತಿಯಾಗಿ ಜಸ್ಟು ಆ ಕಡೆಯಿಂದ ಈ ಕಡೆ ಪೇಪರ್ನ ಮಡಚಿ ಒಂದು ಫೋಲ್ಡ್ ಮಾಡಿದ್ರೆ ಸಾಕು. ಇದಕ್ಕೆ ರಬ್ಬರ್ ಬ್ಯಾಂಡೆಲ್ಲ ಏನು ಹಾಕೋದು ಬೇಡ. ಈ ರೀತಿಯಾಗಿ ಮಾಡಿ ನೀವು ಫ್ರಿಜ್ಜಲ್ಲಿ ಇಡೋದ್ರಿಂದ ನಿಮಗೆ ಏನಾದರೂ ಬ್ಯಾಡ್ ಸ್ಮೆಲ್ ಇತ್ತು ಅಂತ ಹೇಳಿದ್ರೆ ಅದನ್ನೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ನೆಕ್ಸ್ಟು ಸ್ಟೆಪ್ ಬಂದುಬಿಟ್ಟು ಏನಪ್ಪ ಅಂತ ಹೇಳಿದ್ರೆ ನೋಡಿ, ಲಾಸ್ಟು ಇದನ್ನು ಉಳಿದಿರೋ ಚಾರ್ಕೋಲ್ ಪೌಡರ್ನೆಲ್ಲ ನಾನು ಮತ್ತೊಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನಾನು ಲೆಮನ್ ಜ್ಯೂಸನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವು ಇದೆರಡು ಹಾಕ್ಕೊಂಡಿದ್ದಾದಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಬಿಸಿನೀರು ಹಾಕ್ಕೊಂಡ್ರೆ ಒಳ್ಳೆಯದು. ತಣ್ಣೀರಿಗಿನ್ನ ಸ್ವಲ್ಪ ಹಾಟ್ ವಾಟರ್ನ ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಬೇಕು. ನೀವು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು. ಇದನ್ನು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನಮ್ಮ ಬಾತ್ರೂಮ್ ಅಲ್ಲಿ ಟೈಲ್ಸ್ ಆಗಿರ್ಬೋದು ಅಥವಾ ಕಿಚನ್ ಟೈಲ್ಸ್ ಆಗಿರ್ಬೋದು, ಸ್ವಲ್ಪ ಅಲ್ಲಲ್ಲೇ ಕಲೆ ಕಟ್ಟಿರುತ್ತೆ. ನಾವು ಬೇರೆ ಏನೇ ಬ್ರಷಲ್ಲೆಲ್ಲ ಹಾಕಿದ್ರೂ ಹೋಗಿರೋದಿಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಇದನ್ನು ಸ್ವಲ್ಪ ನೀವು ಅಲ್ಲಿ ಆ ಟೈಲ್ಸಿಗೆ ಚಾರ್ಕೋಲ್ ನೀರನ್ನ ಅಪ್ಲೈ ಮಾಡಿಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಹಾಗೆ ಬಿಟ್ಬಿಟ್ಟು ನೀವು ಸ್ಪ್ರೆಡ್ ಮಾಡಿ, ಆಮೇಲೆ ನೀವು ಬ್ರಷನ್ನು ನೀಟಾಗಿ ಉಜ್ಜೋದ್ರಿಂದ ನಿಮಗೆ ಒಂದು ಕಲೆ ಕೂಡ ಉಳಿಯೋದಿಲ್ಲ, ಗಾಜಿನಾಗೆ ಉಳಿತಾ ಇರುತ್ತೆ ನಿಮಗೆ ಟೈಲ್ಸ್ಗಳು. ಒಂದು ವಾರ ಹದಿನೈದು ದಿನ ಆದರೂ ಕೂಡ ನಿಮಗೆ ಕಲೆ ಕಟ್ಟೋದಿಲ್ಲ. ಈ ಥರ ನೀವು ಒಂದು ವಾರಕ್ಕೊಂದ್ಸಲ ಹದಿನೈದು ದಿನಕ್ಕೊಂದ್ಸಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಯಾವ ಅರ್ಪಿಕ್ ಹಾರ್ಪಿಕ್ ಹಾಕೋದು ಬೇಡ, ನೀವು ಯಾವುದೇ ಕೆಮಿಕಲ್ ಹಾಕೋದು ಬೇಡ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇದೇ ರೀತಿ ಟೈಲ್ಸ್ಗೂ ಕೂಡ ನೀವು ಇದನ್ನು ಹೀಗೆ ಅಪ್ಲೈ ಮಾಡ್ಕೊಳ್ಳಿ, ನೀಟಾಗಿ ಎಲ್ಲ ಕೊಳೆನೂ ಕೂಡ ಹೋಗುತ್ತೆ ಈ ರೀತಿ ಮಾಡೋದ್ರಿಂದ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ತೆಂಗಿನಕಾಯಿ ಚಿಪ್ಪಿಂದ ಏನೆಲ್ಲ ಪ್ರಯೋಜನ ಇದೆ ಅಂತ ಹೇಳ್ಬಿಟ್ಟು. ನೀವು ಈ ವಿಡಿಯೋ ನೋಡಿದಾದಮೇಲೆ ಖಂಡಿತ ವೇಸ್ಟ್ ಮಾಡಲ್ಲ ತೆಂಗಿನ ಚಿಪ್ಪನ್ನ. ಈ ರೀತಿಯಾಗಿ ನೀವು ಯೂಸ್ ಮಾಡ್ಕೊತೀರಾ, ರೀಸೈಕಲ್ ಮಾಡ್ಕೊತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಹೇಳಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ. ಇನ್ನು ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.